ಜೀವದಾಂಗ ನನ್ನ ಬೆಳೆಸಿದಾಕಿ ಮರೆತು ಹೋದಳೇನ, ನೋಡಾಕ ಒಮ್ಮೆ ಬರಲಿಲ್ಲೇನ, ಯಾಕೋ ಏನ ನನ್ನ. ನೋಡಾಕ ಒಮ್ಮೆ ಬರಲಿಲ್ಲೇನ, ಯಾಕೋ ಏನ ನನ್ನ. ಏನು parakka ಬಹಳ ಭಾವನಾತ್ಮಕವಾಗಿ ಹಾಡು ಹೇಳಕತ್ತಾಳ ಅಂತೇನು ಅನ್ಕೊಳಕತ್ತೀರ್ನ? ಹಾ, ಇವತ್ತಿನ ಸ್ಪೆಷಲ್ ಎಪಿಸೋಡ್ ಬಹಳಷ್ಟು ಎಮೋಷ್ನಲ್ ಆಗ್ಯದ. ಆ ಎಮೋಷ್ನಲ್ ಎಪಿಸೋಡ್ ನಿಮ್ಗೋಸ್ಕರ. ಹಾ, ಮತ್ತ ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಾಕತ್ತಾವಿಲ್ರಿ? ಇಷ್ಟ ಆದ್ಮೇಲೆ ತಡ ಯಾಕ? ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನ ನೀವು ನೋಡಾಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಈ ಸ್ಪೆಷಲ್ ಎಪಿಸೋಡ್ ನಿಮ್ಗೋಸ್ಕರ, ಬರ್ರಿ ನೋಡೋಣ. ಗಿರ್ಜಿ, ಏನ್ರಿ ಅತ್ತೀರ? ಒಂದಾರಿಂದನ ಅಡಿಗೆ ಮನೆ ಸೇರಿದಿ. ಹ್ಞೂ, ಅವಿಸ್ ನಾಲ್ಕು ಬಾಂಡೆ ನಾಲ್ಕು ರೊಟ್ಟಿ ಉದ್ದಾಕ ಇಷ್ಟೊತ್ತಾತು. ಮತ್ತು ನಾನು ನೋಡಿಲೆ ಅವನ ಓಷ್ಟು ಜೋಳ ತೊಳೆದಿಟ್ಟ ನಿಂತ ಒಂದು ತಾಡ್ಪತ್ರಿ ತಗೊಂಡು ಚಂದಾಗ ತೆಳ್ಳಗ ಆರಾಕ. ಹ್ಞೂ, ಇಲ್ಲಿ ತೆಂಗಿನ ಗಿಡ ಬುಡಕ ಹಾಕಿಕ್ಕಿದಿ, ನೆಳ ಬರ್ತತಿ. ಆ ಕಡೆ ಹುಲ್ಲಿನ ಮೇಲೆ ಬಿಸಿಲು ಬರ್ತತಿ, ಅಲ್ಲೇ ಚಂದಾಗ ಆರಾಕ. ಸಂಜೆ ಮಠ ಅಂತಂದ್ರ ಒಣಗ್ಬೇಕು, ಸಂಜೆಗೆ ಗಿರಣಿ ಕೊಟ್ಟು ಕಳಿಸ್ಬೇಕು. ಮತ್ತು ಕೋಳಿ ಹಿಡಿದು ಬುಟ್ಟಿ ಮುಚ್ಚಿಬಿಡು, ಅರ್ಬಿನ ತೊಯ್ಸ್ಕೊಂಡು ಸ್ವಚ್ಛಗ ಒಗದ್ ಹಾಕು. ನೋಡಿಲೆ, ಸೋಪಿನ ಪುಡಿನ ಸ್ವಲ್ಪ ಹಾಕು, ಸ್ವಲ್ಪ ಹಾಕಿ ಸ್ವಚ್ಛಗ ಬೆಳ್ಳಗ ಕಾಣಂಗ ಕಣ್ಣು ಕುಕ್ಕಂಗ ಒಗದ್ ಹಾಕು. ಇಷ್ಟ ಈಟ ಕೆಲಸ ಮಾಡಿ ಇಷ್ಟು ಕೊಂಡ್ ಮಾಡಿದೆ ಅಂತ ಹೇಳಿ ಆರಾಕೊಂಡು ಬೆಳ್ಳಕ್ ಹೋಗ್ಬೇಡ. ನಿನ್ನ ಗಂಡ ಹೊಲಕ್ಕೆ ಹೋಗ್ಯಾನ, ಮೇವು ಏನ ಹುಲ್ ಕೊಯ್ದಿಟ್ಟನಂತ ತಗೊಂಬರತೈತಿ. ಅಲ್ಲ ನೋಡಿಲಿ, ನಿಮ್ದು ಹೊಟ್ಟಿಗೆ ಬಟ್ಟಿಗೆ ನೋಡ್ಕೊಂಡ್ರ ಅಲ್ಲ, ದನಕರುಗಳಿಗೆ ನೋಡ್ಕೋಬೇಕು. ಮಳಿ ಮಾರಿನ ದಿನ ಮೇವು ಕೂಡಿಟ್ಕೋಬೇಕು ಅಂತ ಹೇಳಿ ತಲೆಯಾಗಿರ್ಬೇಕು. ಇಷ್ಟೆಲ್ಲ ಮಾಡಿ ಹೊಲಕ್ಕೆ ಹೋಗಿ ಮೇವು ತಗೊಂಬರ್ರಿ ಇಬ್ರು ಗಂಡ ಹೆಂಡತಿ. ತಿಳಿತಾನಿಲ್ಲ ನಾ ಹೇಳಿದ್ದು? ಹ್ಞೂ ರೀ ಅತ್ತೀರ. ಅಲ್ರಿ, ಮನ್ಯಾನ ಕೆಲಸ ಎಲ್ಲ ಮಾಡ್ಕೊಂತಿದ್ದೆ. ಹುಲ್ಲು ಅದು ಅವರ ತೊಗೊಂಬರ್ತಿದ್ರಲ್ರಿ. ಯಾಕ ಸೊಂಟ ಬೆಳಗ್ಗಿಂದ ಹೊಡ್ಯಾಕತ್ತಿತ್ರಿ. ಬೇಕಂದ್ರೆ ನಾಳೆ ಹೊಲಕ್ಕೆ ಹೊಕ್ಕನ್ರಿ. ಇವತ್ತು ಏನಂದಿ? ಸೊಂಟ ಹೊಡ್ಯಾಕತ್ತೈತೆ? ಬ್ಯಾನ್ ಇನ್ನು ಹತ್ತಾಕ 3 ತಿಂಗಳೈತಿ, ಈಗಿನ್ನು ಆರಾಗ ಆಗ್ಲೇ ಸೊಂಟ ಹೊಡ್ಯಾಕತ್ತೈತೆ ಅಂತಿಕಿಗೆ. ಹೋಗ್ ಹೋಗು, ಕೆಲಸ ಮಾಡಿ ಹೋಗು. ಅಲ್ಲ, ನಾವು ಅವಾಗಿನ ಕಾಲದಾಗ ನೋಡ್ಬೇಕಿತ್ತು, ಹಿಂಗ ಹೊಟ್ಟೆಲಿದ್ದಾಗ ಡಿಲಿವರಿ ಆಗಿ ಹೊರಸ್ ಹತ್ತ ಮಟನು ಕೆಲಸ ಮಾಡ್ತಿದ್ವಿ. ಅವಾಗ ಹಿತ್ತಾಳಿ ಹಿತ್ತಾಳಿ ಕೊಡದಾಗ ತಲೆ ಮ್ಯಾಲ ಒಂದು ಬಗಲಾಗ ಒಂದು ಕೊಡ ಇಟ್ಕೊಂಡು ನೀರು ತಗೊಂಬರ್ತೀವಿ. ನಮ್ಮಂಗ ನೀವೇನ್ ಕೆಲಸ ಮಾಡ್ರಿ? ಹೋಗ್ ಹೋಗು, ಈಟ್ ಕೆಲಸ ಮಾಡಾಕ ಸೊಂಟ ಹೊಡ್ಯಾಕತ್ತೈತಿ, ನಾವ್ ನಾಳೆ ಹೊಲಕ್ಕೆ ಹೋಗ್ತೀನಿ ಅಂತ ಹೇಳಕತ್ತಾಳ. ಯವ್ವ ಮಗಳ ಗಿರಿಜಾ, ಆರಾಮದಿಯಾ ಯವ್ವ? ಹುಡುಗರೆಲ್ಲ ಆರಾಮದಾವ್ರ? ಮತ್ತ ನಾಷ್ಟ ಗಿಷ್ಟ ಮಾಡಿ ಏನ್ ಮಾಡಾಕತ್ತಿದ್ದಿ ಮಗಳ?
ಬೇ ಯವ್ವ, ನೀನು ನನ್ನ ಹೆಣ್ಣಾಗಿ ಹಡಿಬಾರ್ದಾಗಿತ್ತು ಬೇ. ನಾನು ಹೆಣ್ಣಾಗಿ ಹುಟ್ಟಿದ ಮೇಲೆ ಮದುವೆ ಮಾಡ್ಕೊಂಡು ಇಂಥ ಮನೆಗೆ ಬರಬಾರ್ದಾಗಿತ್ತು. ನೋಡಿಲೆ, ಊರಾಗ ನನಗೆ ಗೆಳತಿಯರು ಎಂತ ಚಲೋ ಚಲೋ ಮನೆಗೆ ಸೇರ್ಯಾರ. ಅವ್ರ ಗಂಡುಗಳು ಎಂತ ಚಲೋ ಜೀವನ ಮಾಡ್ತಾರ, ಅತ್ತಿಗಳು ಎಂತ ಪ್ರೀತಿಲಿಂದ ಸತ್ಯಾರ ನೋಡ್ಕೊಂತಾರ. ನೀನು ನನ್ನ ಇಂಥ ಮನೆಗೆ ಕೊಟ್ಟು ನನ್ನ ಜೀವನನ ಹಾಳು ಮಾಡ್ಬಿಟ್ರ ಬೇ ಯವ್ವ.
ಯಾಕ ಮಗಳ, ನೋವು ಮಾಡ್ಕೊಳಕ್ ಹೋಗ್ಬೇಡ ಮಗಳ. ಅಲ್ಲ, ನಾವು ಹಡ್ದೇವಿ ಅಂತಂದ್ರ ಹಣೆ ಬೇರೆ ಬೇರೆ ಬಡ್ದಿರ್ತೀವೇನ ತಾಯಿ? ಅವ್ವ ನೋಡಿಲ್ಲಿ, ಹಣೆ ಬರ್ದಾಗ ಬಂದಿದ್ದು ಆಗಿ ಹೋಗೈತಿ. ಇನ್ನೂ ಸ್ವಲ್ಪ ದಿನ ಅಷ್ಟನ ತಡ್ಕೋ.
ತಾಳದವನು ಬಾಳ್ಯಾನ ಅಂತ ಹೇಳ್ತಾರಲ್ಲ, ತಡ್ಕೋ, ಎಲ್ಲ ನಿನಗೂ ಒಳ್ಳೇದಾಗಿ ಆಕತಿ. ನೊಂದ್ಕೊಳಕ ಹೋಗ್ಬೇಡ, ಹೊಟ್ಯಾಗ ಕೂಸೈತಿ. ನಾಳೆ ನೀನು ಹಿಂಗ ನೊಂದ್ಕೊಂಡು ಏನಾರ ಹೆಚ್ಚು ಕಡಿಮೆ ಆತಂತಂದ್ರ ನಿನ್ನ ಜೀವಕ್ಕಲ್ಲನ ತಾಯಿ, ನೋವು ಮಾಡ್ಕೊಳಕ್ ಹೋಗ್ಬೇಡ ಯವ್ವ. ಸ್ವಲ್ಪ ದಿನ ಅಷ್ಟ ತಡ್ಕೋರ ಗಿರಿಜಾ. ಬೇಯವ್ವ, ಅಪ್ಪನ ಕಳಿಸ್ಕೊಡ್ತೀನಿ ನೋಡ್ಬಿ. ಒಂದ್ 4 ದಿನದ ಮಟ್ಟಿಗೆ ಹುಡುಗರ್ನ ಕಳಿಸ್ಕೊಡ್ತಿದ್ಯಾ. ಮತ್ತ ನಾನು 2 ದಿನ ಬಂದು ನಿಮ್ನೆಲ್ಲಾರನ್ನ ನೋಡ್ಕೊಂಡು ಬರ್ತಿದ್ಯಾ ಬೇ. ಕಳಿಸ್ಕೊಡ್ತೀಯಾ ಬೇ? ಗಿರಿಜಾ, ನಿಮ್ಮ ಅಣ್ಣನ ಮದ್ವೆ ಮಾಡಿ ನಮ್ಮ ಜೀವನ ಅಡ್ಕತ್ರಾಗ ಅಡಿಕೆ ಸಿಕ್ಕಂಗಾಗೈತಿ. ಮಗಳ, ನಾನು ನಿಮ್ಮಪ್ಪಗ ಮೊನ್ನೆನ ಅಂದೆ, ಹೆಂಗಂದ್ರು ಹುಡುಗರಿಗೆ ಸಾಲ್ ಸುಟ್ಟಿ ಕೊಡಾಕತ್ತೈತಿ, ಒಂದ್ 4 ದಿನ ಹುಡುಗರ್ನ ಕರ್ಕೊಂಡ್ ಬರ್ತೀರ್ನ ಅಂತ ಹೇಳಿ. ಈ ವಿಷಯ ನಿಮ್ಮ ಮೈನಿಗೆ ಹೆಂಗ ಮುಟ್ಟೈತೆ ಏನವ ಯವ್ವ. ನಿಮ್ಮಣ್ಣಗ ಏನ್ ಹೇಳ್ಕೊಟ್ಟಾಳ ಏನೋ ಗೊತ್ತಿಲ್ಲ. ನಿಮ್ಮಣ್ಣ ಬಂದು ಅಲ್ಬೇ ಹೊಳ ಮುಳ ಹುಡುಗರ್ನ ಕರ್ಕೊಂಬರಾಕ ಇಲ್ಲಿ ಮಾಡೋರು ಯಾರದಾರ? ಅಕ್ಕಿ ಪಾಪ ನನ್ನ ಹೆಂಡತಿ ಎಲ್ಲಾನು ಮಾಡ್ಕೊಂಡು ಹೋಗು ಅಂತಂದ್ರ ಆಗ್ಬೇಕಲ್ಲ. ನೋಡಿಲಿ, ಈಗೇನು ಹುಡುಗರ್ನ ಕರ್ಕೊಂಬರೋದು ಬೇಡ, ನಾಳೆ ಡೆಲಿವರಿ ಬರ್ತಾಳಲ್ಲ, ಅವಾಗ ಮತ್ತೆ ಇಲ್ಲಿ ಇರೋದು ಇದ್ದೇ ಇರ್ತೈತಿ, ಈಗೇನು ಕರ್ಕೊಂಬರ್ತಾರ, ಬ್ಯಾಡ ಬೇಡ ಅಂತ ಹೇಳಿ ಅಂದಾನವ ಯವ್ವ. ನನಗ ಅತ್ತಾಗೂ ಹೇಳಕ್ಕಾಗದ ಇತ್ತಾಗೂ ಹೇಳಕ್ಕಾಗದ ನೋವಾಗಕತ್ತೈತಿ ಗಿರಿಜಾ. ಬೇಕಂತಂದ್ರೆ ನೋಡಿಲಿ, ನಾಳೆ ನಾನು ನಿಮ್ಮಪ್ಪ ಬರ್ತೇವೆ, ನಿನ್ನ ನೋಡ್ಕೊಂಡು ಹುಡುಗರ್ನ ನೋಡ್ಕೊಂಡು ಬರ್ತೇವೆ ಯವ್ವ. ಮಗಳ, ಏನು ತಿಳ್ಕೊಳಕ್ ಹೋಗ್ಬೇಡ, ಸ್ವಲ್ಪ ಅರ್ಥ ಮಾಡ್ಕೋ. ಆತ್ ಬಿಡ್ಬೇ ಯವ್ವ, ಆತ್ ಬಿಡು. ನಂದು ಅನ್ನೋ ಮನಿನರ ಎಲ್ಲೈತಿ? ಅವ್ರ ಮನೆಗೆ ಬಂದು 4 ದಿನ ಇರ್ಬೇಕು ಅಂತಂದ್ರ ಅಣ್ಣ ಅತ್ತಿಗಿದು ಪರ್ಮಿಷನ್ ತಗೋಬೇಕು. ಅದ ಗಂಡನ ಮನೆ ಚಂದಗ 4 ದಿನ ಇರ್ಬೇಕು ಅಂತಂದ್ರ ಅತ್ತಿ ಚಲೋದಕ್ಕೆ ಸಿಕ್ಕಿರ್ಬೇಕು. ನಾಳೆ ಇವರು ನನ್ನ ಸಾಯಿ ಹೊಡೆದು ಗುಟ್ಟು ಕುಂದರ್ಸಿರ್ತಾರಲ್ಲ, ಹಾ, ಅವಾಗ ನಂದು ಮನೆ ಅನ್ನೋದು ಸಿಗ್ತತ್ವಿ ನನಗ. ಅದ ಸುಡ್ಗಾಡ್ದಾಗ 3 ಅಡಿ 6 ಅಡಿ ಜಾಗ ಇರ್ತದಲ್ಲ, ಅದು ನನ್ನ ಮನೆ ಬೇ. ಅಲ್ಲೇ ನೋಡ್ಬಿ ಯವ್ವ, ನನಗ ನೆಮ್ಮದಿ ಅನ್ನೋದು ಸಿಗೋದು. ಆತ್ ಬಿಡ್ಬಿ, ನೀವರ ಆರಾಮಿರ್ರಿ, ನಾ ಮತ್ತೆ ಫೋನ್ ಹಚ್ತೇನೆ ಅಬಿ. ಇಡ್ಲ್ಯಾ ಫೋನ್? ಮಗಳ ಗಿರಿಜಾ, ನೊಂದ್ಕೊಳಕ್ ಹೋಗ್ಬೇಡ ಯವ್ವ, ನಾಳೆ ನಿಮ್ಮಪ್ಪನ ಕರ್ಕೊಂಡು ಬರ್ತಾನೆ ಬೇ. ನೊಂದ್ಕೋಬೇಡ್ಬೆ, ಅಳ್ಬಾಡ್ಬೆ ಗಿರಿಜಾ, ಸಮಾಧಾನ ತಗೋ. ಸಮಾಧಾನ ಇನ್ನೆಲ್ಲಿ ಸಮಾಧಾನವೇ? ಸಮಾಧಾನ ತಗೊಂಡ್ ತಗೊಂಡು ಸಮಾಧಿ ಆಗಿ ಹೊಂಟಾನಿ. ಯವ್ವ, ಇಲ್ಲೇ parakka ಸೊಸಿ ಬಂದಾಳ, ನಾ ಮತ್ತೆ ನಿನ್ನ ಫೋನ್ ಹಚ್ಚಿ ಮಾತಾಡ್ತಾನೆ ಅಂತ ಇಡ್ತಾನೆ ಅಬೇ. ಬಾರ ಚಂದ್ರ, ಯಾಕೆವ್ವ ದೂರ ಬಂದಿಯಲ್ಲ? ಫೋನ್ ಮಾಡಿದ್ರೆ ನಾನು ಆ ಕಡೆ ಬರ್ತಿದ್ದೆ. ಬಾ ಬಾ. ಅದು ಆಂಟಿ, ನಾಷ್ಟಾಕ ಇಡ್ಲಿ ವಡ ಮಾಡಿದೀವಿ ರೀ. ಮತ್ತು ನೀವು ಪ್ರೆಗ್ನೆಂಟ್ ಇರೋದು ಅತ್ತೆಯರು ಹೇಳಿದ್ರು, ಹಿಂಗಾಗಿ ಒಂದು 4 ಹಾಕೊಂಡು ಬಂದೆ ರೀ. ತಗೊಳ್ರಿ ಆಂಟಿ, ನಾಷ್ಟ ಮಾಡ್ರಿ. ಅಲ್ರಿ ಆಂಟಿ, ಯಾಕೋ ಬೇಜಾರಲ್ಲಿದ್ರಲ್ಲ, ಏನಾದರೂ ಜಗಳ ಮಾಡ್ಕೊಂಡಿರೇನ? ಯಾಕ್ರಿ, ಯಾಕೆ ಬೇಜಾರಾಗಿರಿ? ಏನಿಲ್ಲ ಬಿಡ ಚಂದ್ರ, ಮನಿ ಅಂದ ಮೇಲೆ ಹಂಗ ಸಣ್ಣ ಪುಟ್ಟ ತಾಪತ್ರ ಇದ್ದೇ ಇರ್ತಾವಲ್ಲ, ಅದಕ್ಕೆ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿತ್ತು. ಹೋಗ್ಲಿ ಬಾ, ನಮ್ಮ ಹಂಗ ಇದ್ದಿದ್ವ, ನೀನು ಅಪರೂಪಕ್ಕೆ ಬಂದಿದ್ದಿ. ನಡಿ ನಡಿ, ಒಳಗ ಚಲೋ ನಿಂಗೆ ಶುಂಠಿ ಕಾಡೆ ಮಾಡ್ಕೊಡ್ತಾನಂತ, ಕಾಡೆ ಕೊಡ್ಕೊಂತ ಮಾತಾಡೋಣಂತ. ಬಾರಿ ಬಾ ಬಾ. ಅಯ್ಯೋ ಆಂಟಿ, ಅಷ್ಟಕ್ಕೆ ಯಾಕೆ ಬೇಜಾರು ಮಾಡ್ಕೊಂತೀರಿ? ಸಮಸ್ಯೆಗಳು ಮನುಷ್ಯರು ಬರ್ತಾನ, ಮರಕ್ಕೇನಾರು ಬರ್ತಾವನ್ರಿ? ನೋಡ್ರಿ, ನೀವು ಹಿಂಗ ಸಮಸ್ಯೆಗಳನ್ನ ದೊಡ್ಡದು ಮಾಡ್ಕೊಂಡು ಹತ್ಕೊಂತ ಕುಂತ್ರಿ ಅಂತಂದ್ರೆ ಹೊಟ್ಟಾಗಿರೋ ಪಾಪುಗೆ ಏನಾಕೈತಿ? ನೀವು ಹಿಂಗೆಲ್ಲ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನಿಮಗೆ ಏನಾರ ಸಮಸ್ಯೆ ಬಂದಿತ್ತು ಅಂತಂದ್ರೆ ನಿಮ್ಮ ಮನಸ್ಸಿಗೆ ಭಾಳ ಹತ್ರ ಯಾರಾಗಿರ್ತಾರಲ್ಲ ಅವ್ರ ಮುಂದೆ ಹೇಳ್ಕೊಂಡು ಸ್ವಲ್ಪ ಮನಸ್ಸಿನ ಭಾರನ ಕಡಿಮೆ ಮಾಡ್ಕೊಡ್ರಿ. ಈಗೇನು ಕಾಡೆ ಗಿಡೆ ಏನು ಕುಡಿಯೋದು ಬ್ಯಾಡ್ರಿ. ನಮ್ಮ ಅತ್ತೆಯರು ಇನ್ನೂ ನಾಷ್ಟ ಮಾಡಿಲ್ಲ, ನನ್ನ ಸಂಬಂಧ ಕಾಯ್ಕೊಂತ ಇರ್ತಾರ. ತಗೋರಿ, ನೀವು ಇಡ್ಲಿನೂ ಬಿಸಿ ಅದಾವು, ನಾಷ್ಟ ಮಾಡ್ರಿ. ಮತ್ತೆ ಬರ್ತೀನಂತ್ರಿ ಆಂಟಿ. ಹೋಗಿ ಬರ್ಲಾ ರೀ?